ನಮಸ್ಕಾರ, ಶಾಂತಿ ಶೆಣೈ ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಇದೇನಪ್ಪ ಅಂತ ನೋಡ್ತಿದ್ದೀರಾ? ಇದು authentic G S B Konkani dish. ಇದರ ಹೆಸರು ಸನ್ನ ಮುದ್ದೊ ಅಂತ. ಇದನ್ನು ಹೇಗೆ ಮಾಡಿದ್ದೇನೆ ಅಂತ ನಿಮಗೆ ಇವತ್ತು ನಾನು ಹೇಳಿಕೊಡ್ತೇನೆ. ತುಂಬ ಈಸಿ ಇದೆ, ಸಿಂಪಲ್ ಇದೆ. ಮೊದಲಿಗೆ ಕಾಲು ಕಿಲೋ ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಈ ಥರ ಇದರ ನೀರು ತೆಗೆದು ಮತ್ತೊಮ್ಮೆ ನೀರು ಹಾಕಿ ಮೂರು ಗಂಟೆ ನೆನೆಲಿಕ್ಕೆ ಇಡುವ. ಆಮೇಲೆ ಅರ್ಧ ಕಿಲೋ ಬೆಳ್ತಿಗೆ ಅಕ್ಕಿ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಇದನ್ನು ಮೂರು ಗಂಟೆ ನೆನೆಲಿಕ್ಕೆ ಇಡುವ. ಇವಾಗ ಒಂದು ಇಪ್ಪತ್ತೈದು ಗಿಡ್ಡ ಮೆಣಸು, ಖಾರ ಮೆಣಸು, ಅದೇ ರೀತಿ ಬಣ್ಣಕ್ಕೆ ಒಂದು ಹತ್ತರಿಂದ ಹನ್ನೆರಡು ಉದ್ದ ಮೆಣಸು, ಆಮೇಲೆ ಒಂದು ಅರ್ಧ ತೆಂಗಿನಕಾಯಿ ತುರಿ, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ಚೆನ್ನಾಗಿ ತೊಳ್ಕೊಂಡು ಈ ಥರ ನೀರಲ್ಲಿ ನೆನೆಲಿಕ್ಕೆ ಹಾಕಿದ್ದೀನಿ. ಎಲ್ಲವನ್ನು ಗ್ರೈಂಡ್ ಮಾಡಿ ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಕೆಸುವಿನೆಲೆ ಹತ್ತರಿಂದ ಹನ್ನೆರಡು, ಇದು ದೊಡ್ಡ ಸೈಜ್ ಇದೆ. ಕೆಸುವಿನೆಲೆ ಆಯ್ಕೆ ಮಾಡುವಾಗ ಯಾವಾಗಲೂ ಗಿಡದ ಮಧ್ಯದಿಂದ ಬಂದ ಎಲೆಯನ್ನು ತೆಗಿಬೇಕು, ತುಂಬ ಎಳತ್ತಿರ್ತದೆ. ಆಮೇಲೆ ಈ ಥರ ದಪ್ಪ ನಾರಿದ್ದರೆ ಇದನ್ನು ಈ ಥರ ತೆಗೆದುಕೊಳ್ಬೇಕು. ದಪ್ಪ ಇಲ್ಲ, ಎಲೆ ತುಂಬ ಎಳತ್ತಿದೆ, ಈ ಥರ ನಾರೇ ಇಲ್ಲ ಅಂದರೆ ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಒಂದು ವೇಳೆ ಇದನ್ನು ಈ ಥರ ನಾರಿದ್ದದನ್ನು ತೆಗೆಯದಿದ್ದರೆ ಪಕ್ಕದಲ್ಲಿ ಬಾಚಣಿಗೆ ಇಲ್ಲದಿದ್ದರೆ ಟೂತ್ ಬ್ರಷನ್ನು ತಗೊಂಡು ನಾಲಿಗೆಯನ್ನು ಕೆರ್ಕೊಳ್ಳಿಕ್ಕೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಆದಷ್ಟು ಎಳತ್ತು ಎಲೆಯನ್ನೇ ಸೆಲೆಕ್ಟ್ ಮಾಡಿ. ಓಕೆ, ಸೊ ಈ ಡಿಶ್ಶಿಗೆ ನಾನು ಈ ಸರ್ತಿ ಈ ಎಲೆಯನ್ನು ಸಪೂರ ಕೊಚ್ಚಿಕೊಳ್ತೇನೆ. ನೋಡಿ, ಇಷ್ಟು ಸಪೂರ ಕೊಚ್ಚಿಕೊಂಡಿದ್ದೇನೆ. ಇವಾಗ ಇದಕ್ಕೆ ಜೊತೆಗೆ ಒಂದು ಸಣ್ಣ ತುಂಡು ಕ್ಯಾಬೇಜ್ನ ಈ ಥರ ಕೊಚ್ಚಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕ್ಯಾಬೇಜ್ ಇಷ್ಟ ಇಲ್ಲದಿದ್ದವರು ಸ್ಕಿಪ್ ಮಾಡ್ಬೋದು. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡರಿಂದ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಕೊಚ್ಕೊಂಡಿದ್ದೇನೆ. ಈರುಳ್ಳಿ ತಿನ್ನದೇ ಇದ್ದವರು ಅಥವಾ ಈರುಳ್ಳಿ ತಿನ್ನಲಿಕ್ಕೆ ಆಗದಿದ್ದರೆ, ಹಬ್ಬ ಹರಿದಿನಗಳಿದ್ದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಈ ಥರ ಸಪೂರ ಸಣ್ಣದು ಕೊಚ್ಚಿಕೊಂಡು ಈ ರುಬ್ಬಿಟ್ಟುಕೊಂಡ ಮಸಾಲೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತುಂಡು ಮಾಡಿಟ್ಟ ಕೊಚ್ಚಿಕೊಂಡ ಕೆಸುವಿನೆಲೆ, ಕ್ಯಾಬೇಜು, ಅದೇ ರೀತಿ ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ಉಪ್ಪು ನೋಡಲಿಕ್ಕೆ ಹೋಗಬೇಡಿ, ಇದರಲ್ಲಿ ಕೆಸುವಿನೆಲೆ ಇದ್ದ ಕಾರಣ ತುರಿಸುವ ಚಾನ್ಸಸ್ ಹೈ ಇದೆ, ಆಯಿತಾ. ಒಂದು ಬಾಳೆ ಎಲೆಯನ್ನು ನಾನು ನೋಡಿ ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಈ ಮಸಾಲೆನ ಈ ಥರ ಫಿಲ್ ಮಾಡಿಕೊಳ್ಳೋದು.
ಆಮೇಲೆ ಟೈಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ಸ್ಟೀಮರ್ ಇಟ್ಟಿದ್ದೇನೆ, ಇಡ್ಲಿ ಪಾತ್ರೆ. ಇದರಲ್ಲಿ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ಮಡಚಿಟ್ಟುಕೊಂಡ ಮಸಾಲೆ ತುಂಬಿದ ಎಲೆಗಳನ್ನು ಈ ಥರ ಜೋಡಿಸಿಡಬೇಕು. ಆದಷ್ಟು ಟೈಟಾಗಿ ಮುಚ್ಕೊಂಡು ಈ ಥರ ಇಟ್ಕೊಳ್ಳಿ, ಇಲ್ಲಾಂದರೆ ಬಿಚ್ಕೊಂಡ್ರೆ ಅದು ಕೆಟ್ಟೋಗುತ್ತೆ. ಅದು ಓಪನ್ ಆಗಬಾರ್ದು. ಹಾಗಾಗಿ ಆದಷ್ಟು ಜಾಗ್ರತೆಯಲ್ಲಿ ಒಂದರ ಮೇಲೆ ಒಂದು ಜೋಡಿಸಿಟ್ಕೊಳ್ಬೇಕು. ಈಗ ಸ್ಟೀಮರ್ದು ಮುಚ್ಚಳ ಮುಚ್ಚಿ ಇದನ್ನು ಮಿನಿಮಮ್ ನಲ್ವತ್ತರಿಂದ ನಲವತ್ತೈದು ನಿಮಿಷ ಬೇಯಿಸಬೇಕು. ನೋಡಿ, ಇದೀಗ ಬೆಂದಿದೆ. ಇದನ್ನೊಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ಸ್ವಲ್ಪ ತಣಿಲಿಕ್ಕೆ ಬಿಡುವ. ಬಿಸಿ ಬಿಸಿಯಾಗಿ ಓಪನ್ ಮಾಡಿದರೆ ಇದು ಮುದ್ದೆ ಆಗುವ ಚಾನ್ಸಸ್ ಹೈ ಇದೆ. ಇದು ತಣಿಲಿಕ್ಕೆ ಬಿಟ್ಟರೆ ಗಟ್ಟಿ ಆಗ್ತದೆ. ನೋಡಿ, ಇವಾಗ ಗಟ್ಟಿಯಾಗಿದೆ. ಇದು ತಿನ್ನಲಿಕ್ಕೆ ರೆಡಿಯಾಗಿದೆ. ಬಟ್ಲಿಗೆ ಅನ್ನ ಹಾಕಿ, ಅನ್ನಕ್ಕೆ ಸಾರು ಹಾಕಿ, ಇದನ್ನು ಸೈಡಲ್ಲಿ ಇಟ್ಕೊಂಡು ಗಬಗಬನೆ ಊಟ ಮಾಡೋದು. ನೀವು ಮಾಡಿ ನೋಡಿ ಹೇಗೆ ಆಗಿದೆ ಅಂತ ನನಗೆ ತಿಳಿಸಿ. ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you, love you all, bye.